ಬೆಂಗಳೂರಲ್ಲಿ ಸುರಿದಂತಹ ಮಳೆ ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಬಿನ್ನಿಪೇಟೆಯಲ್ಲಿ ಅಪಾರ್ಟ್ಮೆಂಟ್ ಹಿಂದಿನ ಗೋಡೆಯೇ ಕುಸಿತವಾಗಿದೆ. ಗೋಡೆ ಕುಸಿದ ಪರಿಣಾಮ 20ಕ್ಕೂ ಹೆಚ್ಚು ಬೈಕ್ಗಳು ಜಖಮ್ಮಾಗಿದ್ದು, ನಿನ್ನೆ ಸುರಿದಂತಹ ಭಾರಿ ಮಳೆ ಇಡೀ ಬೆಂಗಳೂರನ್ನ ಅಲ್ಲೋಲ ಕಲ್ಲೋಲ ಮಾಡಿದೆ. ಜನಜೀವನ ಅಸ್ತವ್ಯಸ್ತ ಆಗಿದೆ, ಅನೇಕ ಅವಾಂತರಗಳಾಗಿದೆ. ರೋಡ್ ಅಂತೂ ಹೇಳೋದಕ್ಕೆ ಇಲ್ಲ. ಯಾಕಂತ ಹೇಳಿದ್ರೆ ನಿನ್ನೆ ನದಿಯಂತಾಗಿತ್ತು, ಕೆರೆಯಂತಾಗಿತ್ತು, ಆ ರೀತಿಯಾಗಿ ರೋಡ್ಗಳಲ್ಲಿ ನೀರು ತುಂಬಿಕೊಂಡಿತ್ತು. ಮನೆಯಿಂದ ಹೊರಬರಲಾಗದೆ ಈಗಾಗಲೇ ಸ್ಥಳೀಯರು ಒದ್ದಾಟವನ್ನ ಮಾಡಿದ್ದಾರೆ. ಬಿನ್ನಿಪೇಟೆಯ ಅಪಾರ್ಟ್ಮೆಂಟ್ನ ಹಿಂದಿನ ಗೋಡೆ ಕುಸಿತ ಆದ ಪರಿಣಾಮ 20ಕ್ಕೂ ಹೆಚ್ಚು ಬೈಕ್ಗಳು ಜಖಮ್ಮಾಗಿದೆ. ಜೊತೆಗೆ ಸ್ಥಳೀಯರು ಒದ್ದಾಟವನ್ನ ಮಾಡಿದ್ದಾರೆ. ಬಿನ್ನಿಪೇಟೆಯ 1ನೇ ಕ್ರಾಸ್ ಪೂರ್ತಿ ಡ್ರೈನೇಜ್ ಮಯ ಆಗಿದೆ. ಬಿಬಿಎಂಪಿ ಅಧಿಕಾರಿಗಳಿಗೆ ಸ್ಥಳೀಯರು ಹಿಡಿಶಾಪ ಹಾಕ್ತಾ ಇದ್ದಾರೆ. ಇನ್ನು ಯಲಹಂಕದ ಅಪಾರ್ಟ್ಮೆಂಟ್ ಹಿಂದಿನ ಗೋಡೆ ಕುಸಿತ ಆದಂತಹ ಹಿನ್ನೆಲೆಯಲ್ಲಿ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ ಕೂಡ ಜಲಾವೃತವಾಗಿದೆ. ಇಲ್ಲಿ 80ಕ್ಕೂ ಹೆಚ್ಚು car, 100ಕ್ಕೂ ಹೆಚ್ಚು ಬೈಕ್ಗಳು ಜಲಾವೃತ ಆಗಿದೆ.
Look at this. They are not able to take the car also now.
ದೃಶ್ಯಗಳಲ್ಲೂ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಟ್ರ್ಯಾಕ್ಟರ್ ಮೂಲಕ ಅಪಾರ್ಟ್ಮೆಂಟ್ ನಿವಾಸಿಗಳನ್ನ ಸ್ಥಳಾಂತರ ಮಾಡಲಾಗ್ತಿದೆ. ಬೋಟ್ ಮೂಲಕ ಅಗತ್ಯ ವಸ್ತುಗಳ ಪೂರೈಕೆ ಮಾಡಲಾಗ್ತಾ ಇದ್ದು, ನೀರಿನಿಂದಾಗಿ ಅಪಾರ್ಟ್ಮೆಂಟ್ ನಿವಾಸಿಗಳು ಗೋಳಾಟವನ್ನ ಮಾಡಿದ್ದಾರೆ.
எடுப்போது வேறு வண்டி வண்டி மாட்டிச்சாங்க. வண்டி எடுத்துட்டு தெரியுது
ಮಳೆ ಬಂದ್ರೆ ಸಾಕು, ಇಡೀ ಬೆಂಗಳೂರಿಗೆ ಬೆಂಗಳೂರೇ ಅಕ್ಷರಶಃ ಮುಳುಗಿ ಹೋಗುತ್ತೆ, ಕೆರೆಗಳಂತ ಆಗತ್ತೆ ರೋಡ್ಗಳು.
Look at this. They are not able to take the car also now.
ಅಲ್ಲಿ ಗುಂಡಿ ಯಾವುದು, ರಸ್ತೆ ಯಾವುದು, ಅಥವಾ ಅಲ್ಲಿ ನೀರು ತುಂಬಿಕೊಂಡಿದ್ಯಾ, ಏನಾಗಿದೆ ಪರಿಸ್ಥಿತಿ, ಏನೂ ಗೊತ್ತಾಗದಂತಹ ಸ್ಥಿತಿ. ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಾ ಇದೀವಲ್ಲ, ಅಪಾರ್ಟ್ಮೆಂಟ್ನ ಗೋಡೆ ಹೇಗೆ ಕುಸಿತ ಆಯ್ತು, ಅಲ್ಲಿದ್ದಂತಹ ಬೈಕ್ಗಳು, ವಾಹನಗಳು ಕೂಡ ಜಖಮ್ ಆಗಿದೆ.
எடுப்போது வேறு வண்டி வண்டி மாட்டிச்சாங்க.
ಈಗಾಗಲೇ ಇನ್ನು ಯಲಹಂಕದಲ್ಲೂ ಕೂಡ ಸೇಮ್ ಸಿಚುವೇಶನ್.
வண்டி எடுத்துட்டு தெரியுது சொல்லிட்டு.
ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ ಅಲ್ಲಿ ಕಂಪ್ಲೀಟ್ ಆಗಿ ಜಲಾವೃತ ಆಗಿದೆ. ಅಲ್ಲಿದ್ದಂತಹ Car ಆಗಿರ್ಬೋದು, ಬೈಕ್ಗಳು ಅಲ್ಲಿ ಮುಳುಗಡೆ ಆಗಿರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ.
Look at this. They are not able to take the car also now.
ಅಪಾರ್ಟ್ಮೆಂಟ್ ನಿವಾಸಿಗಳನ್ನಂತೂ ಸ್ಥಳಾಂತರ ಮಾಡಬೇಕಾದಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಒಂದ್ ಕಡೆ ನಾವು ಕಾಡುಗಳನ್ನ ಕಡಿದು ನಾಶ ಮಾಡಿ ಅಭಿವೃದ್ಧಿಯ ಹೆಸರಲ್ಲಿ ಅಪಾರ್ಟ್ಮೆಂಟ್ಗಳನ್ನ, ಕಟ್ಟಡಗಳನ್ನ ಕಟ್ತೀವಿ.
எடுப்போது வேறு வண்டி வண்டி மாட்டிச்சாங்க. வண்டி எடுத்துட்டு தெரியுது சொல்லிட்டு.
ಸರಿಯಾದಂತಹ ವ್ಯವಸ್ಥೆ ಇರಲ್ಲ, ಚರಂಡಿ ವ್ಯವಸ್ಥೆ ಇರಲ್ಲ, ನೀರು ಅಂದ್ರೆ ಹರಿದು ಹೋಗೋದಕ್ಕೇನು ವ್ಯವಸ್ಥೆ ಇಲ್ಲದಂತಹ ಸಂದರ್ಭದಲ್ಲಿ ಇನ್ನು ಏನಾಗತ್ತೆ, complete ಆಗಿ ನೀರಿನಿಂದ ಆವೃತ ಆಗತ್ತೆ, ಅಂತಹದ್ದೇ ಪರಿಸ್ಥಿತಿ.
Look at this. They are not able to take the car also now.
ಆದ್ರೆ ಬಿಬಿಎಂಪಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ, ಎಷ್ಟು ಅಲರ್ಟ್ ಆಗಿದ್ದಾರೆ? ಈಗಾಗಲೇ ಹವಾಮಾನ ಇಲಾಖೆ ಪ್ರತಿ ಬಾರಿ ಎಚ್ಚರಿಕೆ ಕೊಡುತ್ತೆ, ಇಷ್ಟು ದಿನಗಳ ಕಾಲ ಹೆಚ್ಚಾಗಿ ಮಳೆ ಬರುತ್ತೆ ಅಂತ.
எடுப்போது வேறு வண்டி வண்டி மாட்டிச்சாங்க.
ಆದ್ರೆ ಅದನ್ನ ಅಟ್ಲೀಸ್ಟ್ ಯೋಚನೆ ಮಾಡ್ಕೊಂಡಾದ್ರೂ ಕ್ರಮಗಳನ್ನ ಕೈಗೊಳ್ತಾರಾ ಅಂತ ಹೇಳಿದ್ರೆ ಅಂತಹ ಯಾವುದೇ ವ್ಯವಸ್ಥೆಗಳು ಕಾಣೋದಿಲ್ಲ.
வண்டி எடுத்துட்டு.
ಈಗಾಗಲೇ ಹಲವು ಪ್ರದೇಶಗಳು ಜಲಾವೃತ ಆಗಿದೆ. ಕೆಲವು ಕಡೆಗಳಲ್ಲಿ ಈಗಾಗಲೇ ಮನೆಗಳಿಂದ ಜನ ಹೊರಬರೋದಿಕ್ಕೂ ಕೂಡ ಪರದಾಡಿದ್ದಾರೆ. ಬೆಂಗಳೂರಲ್ಲಿ ಸುರಿದಂತಹ ಮಳೆ ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಬಿನ್ನಿಪೇಟೆಯಲ್ಲಿ ಅಪಾರ್ಟ್ಮೆಂಟ್ ಹಿಂದಿನ ಗೋಡೆಯೇ ಕುಸಿತವಾಗಿದೆ. ಗೋಡೆ ಕುಸಿದ ಪರಿಣಾಮ 20ಕ್ಕೂ ಹೆಚ್ಚು ಬೈಕ್ಗಳು ಜಖಮ್ಮಾಗಿದ್ದು, ನಿನ್ನೆ ಸುರಿದಂತಹ ಭಾರಿ ಮಳೆ ಇಡೀ ಬೆಂಗಳೂರನ್ನ ಅಲ್ಲೋಲ ಕಲ್ಲೋಲ ಮಾಡಿದೆ. ಜನಜೀವನ ಅಸ್ತವ್ಯಸ್ತ ಆಗಿದೆ, ಅನೇಕ ಅವಾಂತರಗಳಾಗಿದೆ. ರೋಡ್ ಅಂತೂ ಹೇಳೋದಕ್ಕೆ ಇಲ್ಲ. ಯಾಕಂತ ಹೇಳಿದ್ರೆ ನಿನ್ನೆ ನದಿಯಂತಾಗಿತ್ತು, ಕೆರೆಯಂತಾಗಿತ್ತು, ಆ ರೀತಿಯಾಗಿ ರೋಡ್ಗಳಲ್ಲಿ ನೀರು ತುಂಬಿಕೊಂಡಿತ್ತು. ಮನೆಯಿಂದ ಹೊರಬರಲಾಗದೆ ಈಗಾಗಲೇ ಸ್ಥಳೀಯರು ಒದ್ದಾಟವನ್ನ ಮಾಡಿದ್ದಾರೆ. ಬಿನ್ನಿಪೇಟೆಯ ಅಪಾರ್ಟ್ಮೆಂಟ್ನ ಹಿಂದಿನ ಗೋಡೆ ಕುಸಿತ ಆದ ಪರಿಣಾಮ 20ಕ್ಕೂ ಹೆಚ್ಚು ಬೈಕ್ಗಳು ಜಖಂ ಆಗಿದೆ. ಜೊತೆಗೆ ಸ್ಥಳೀಯರು ಒದ್ದಾಟವನ್ನ ಮಾಡಿದ್ದಾರೆ. ಬಿನ್ನಿಪೇಟೆಯ 1ನೇ ಕ್ರಾಸ್ ಪೂರ್ತಿ ಡ್ರೈನೇಜ್ ಮಯ ಆಗಿದೆ. ಬಿಬಿಎಂಪಿ ಅಧಿಕಾರಿಗಳಿಗೆ ಸ್ಥಳೀಯರು ಹಿಡಿಶಾಪ ಹಾಕ್ತಾ ಇದ್ದಾರೆ. ಇನ್ನು ಯಲಹಂಕದ ಅಪಾರ್ಟ್ಮೆಂಟ್ ಹಿಂದಿನ ಗೋಡೆ ಕುಸಿತ ಆದಂತಹ ಹಿನ್ನೆಲೆಯಲ್ಲಿ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ ಕೂಡ ಜಲಾವೃತವಾಗಿದೆ. ಇಲ್ಲಿ 80ಕ್ಕೂ ಹೆಚ್ಚು car, 100ಕ್ಕೂ ಹೆಚ್ಚು ಬೈಕ್ಗಳು ಜಲಾವೃತ ಆಗಿದೆ.
Look at this. They are not able to take the car also now.
ದೃಶ್ಯಗಳಲ್ಲೂ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಟ್ರ್ಯಾಕ್ಟರ್ ಮೂಲಕ ಅಪಾರ್ಟ್ಮೆಂಟ್ ನಿವಾಸಿಗಳನ್ನ ಸ್ಥಳಾಂತರ ಮಾಡಲಾಗ್ತಿದೆ. ಬೋಟ್ ಮೂಲಕ ಅಗತ್ಯ ವಸ್ತುಗಳ ಪೂರೈಕೆ ಮಾಡಲಾಗ್ತಾ ಇದ್ದು, ನೀರಿನಿಂದಾಗಿ ಅಪಾರ್ಟ್ಮೆಂಟ್ ನಿವಾಸಿಗಳು ಗೋಳಾಟವನ್ನ ಮಾಡಿದ್ದಾರೆ.
எடுப்போது வேறு வண்டி வண்டி மாட்டிச்சாங்க. வண்டி எடுத்துட்டு தெரியுது.
ಮಳೆ ಬಂದ್ರೆ ಸಾಕು, ಇಡೀ ಬೆಂಗಳೂರಿಗೆ ಬೆಂಗಳೂರೇ ಅಕ್ಷರಶಃ ಮುಳುಗಿ ಹೋಗುತ್ತೆ. ಕೆರೆಗಳಂತ ಆಗತ್ತೆ, ರೋಡ್ಗಳು, ಅಲ್ಲಿ ಗುಂಡಿ ಯಾವುದು, ರಸ್ತೆ ಯಾವುದು, ಅಥವಾ ಅಲ್ಲಿ ನೀರು ತುಂಬಿಕೊಂಡಿದ್ಯಾ, ಏನಾಗಿದೆ ಪರಿಸ್ಥಿತಿ, ಏನೂ ಗೊತ್ತಾಗದಂತಹ ಸ್ಥಿತಿ.
Look at this. They are not able to take the car also now.
ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಾ ಇದೀವಲ್ಲ, ಅಪಾರ್ಟ್ಮೆಂಟ್ನ ಗೋಡೆ ಹೇಗೆ ಕುಸಿತ ಆಯಿತು, ಅಲ್ಲಿದ್ದಂತಹ ಬೈಕ್ಗಳು, ವಾಹನಗಳು ಕೂಡ ಜಖಂ ಆಗಿದೆ.
எடுப்போது வேறு வண்டி வண்டி மாட்டிச்சாங்க.
ಈಗಾಗಲೇ ಇನ್ನು ಯಲಹಂಕದಲ್ಲೂ ಕೂಡ ಸೇಮ್ ಸಿಚುವೇಶನ್.
வண்டி எடுத்துட்டு தெரியுது சொல்லிட்டு.
ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ ಅಲ್ಲಿ ಕಂಪ್ಲೀಟ್ ಆಗಿ ಜಲಾವೃತ ಆಗಿದೆ. ಅಲ್ಲಿದ್ದಂತಹ Car ಆಗಿರ್ಬೋದು, ಬೈಕ್ಗಳು ಅಲ್ಲಿ ಮುಳುಗಡೆ ಆಗಿರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ.
Look at this. They are not able to take the car also now.
ಅಪಾರ್ಟ್ಮೆಂಟ್ ನಿವಾಸಿಗಳನ್ನಂತೂ ಸ್ಥಳಾಂತರ ಮಾಡಬೇಕಾದಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಒಂದ್ ಕಡೆ ನಾವು ಕಾಡುಗಳನ್ನ ಕಡಿದು ನಾಶ ಮಾಡಿ ಅಭಿವೃದ್ಧಿಯ ಹೆಸರಲ್ಲಿ ಅಪಾರ್ಟ್ಮೆಂಟ್ಗಳನ್ನ, ಕಟ್ಟಡಗಳನ್ನ ಕಟ್ತೀವಿ.
எடுப்போது வேறு வண்டி வண்டி மாட்டிச்சாங்க. வண்டி எடுத்துட்டு தெரியுது சொல்லிட்டு.
ಸರಿಯಾದಂತಹ ವ್ಯವಸ್ಥೆ ಇರಲ್ಲ, ಚರಂಡಿ ವ್ಯವಸ್ಥೆ ಇರಲ್ಲ, ನೀರು ಅಂದ್ರೆ ಹರಿದು ಹೋಗೋದಕ್ಕೇನು ವ್ಯವಸ್ಥೆ ಇಲ್ಲದಂತಹ ಸಂದರ್ಭದಲ್ಲಿ ಇನ್ನು ಏನಾಗತ್ತೆ, complete ಆಗಿ ನೀರಿನಿಂದ ಆವೃತ ಆಗತ್ತೆ.
Look at this. They are not able to take the car also now.
ಅಂತಹದ್ದೇ ಪರಿಸ್ಥಿತಿ. ಆದ್ರೆ ಬಿಬಿಎಂಪಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಂಡಿದ್ದಾರೆ, ಎಷ್ಟು ಅಲರ್ಟ್ ಆಗಿದ್ದಾರೆ? ಈಗಾಗಲೇ ಹವಾಮಾನ ಇಲಾಖೆ ಪ್ರತಿ ಬಾರಿ ಎಚ್ಚರಿಕೆ ಕೊಡುತ್ತೆ, ಇಷ್ಟು ದಿನಗಳ ಕಾಲ ಹೆಚ್ಚಾಗಿ ಮಳೆ ಬರುತ್ತೆ ಅಂತ.
எடுப்போது வேறு வண்டி வண்டி மாட்டிச்சாங்க.
ಆದ್ರೆ ಅದನ್ನ ಅಟ್ಲೀಸ್ಟ್ ಯೋಚನೆ ಮಾಡ್ಕೊಂಡಾದ್ರೂ ಕ್ರಮಗಳನ್ನ ಕೈಗೊಳ್ತಾರಾ ಅಂತ ಹೇಳಿದ್ರೆ ಅಂತಹ ಯಾವುದೇ ವ್ಯವಸ್ಥೆಗಳು ಕಾಣೋದಿಲ್ಲ.
வண்டி எடுத்துட்டு.
ಈಗಾಗಲೇ ಹಲವು ಪ್ರದೇಶಗಳು ಜಲಾವೃತ ಆಗಿದೆ. ಕೆಲವು ಕಡೆಗಳಲ್ಲಿ ಈಗಾಗಲೇ ಮನೆಗಳಿಂದ ಜನ ಹೊರಬರೋದಿಕ್ಕೂ ಕೂಡ ಪರದಾಡಿದ್ದಾರೆ. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.